ನೇಹಾ ಪಯಾಜ್ ಒಬ್ಬರನ್ನೊಬ್ರು ಪ್ರೀತಿಸ್ತಿದ್ರು ಆದರೆ ನೇಹಾಲನ್ನ ಹತ್ಯೆ ಮಾಡುವ ಮೂಲಕ ನನ್ನ ಮಗ ತಪ್ಪು ಮಾಡಿದ್ದಾನೆ ಆತನಿಗೆ ಕಾನೂನಿನ ಪ್ರಕಾರ ಶಿಕ್ಷೆಯಾಗಲಿ ಎಂದು ಆರೋಪಿ ಫಯಾಜ್ ತಾಯಿ ಮುಮ್ತಾಜ್ ಹೇಳಿದ್ದಾರೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಇವರು ಮಗ ಮಾಡಿದ ತಪ್ಪಿಗೆ ನಾನು ರಾಜ್ಯದ ಜನತೆಗೆ ಕ್ಷಮೆಯನ್ನ ಯಾಚಿಸ್ತೇನೆ ನೇಹ ಕೂಡ ನನ್ನ ಮಗಳು ಇದ್ದಂತೆ ಅವರ ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖ ನಮಗೂ ಆಗಿದೆ ಎಂದು ಕಣ್ಣೀರು ಹಾಕಿದ್ರು ಫಯಾಜ್ ದೇಹದಾಡಿಯ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸುವ ಮೂಲಕ ಯೂನಿವರ್ಸಿಟಿ ಬ್ಲೂ ಆಗಿ ಹೊರಹೊಮ್ಮಿದ್ದ ಅದಾದ ಬಳಿಕ ನೇಹಲೆ ಖುದ್ದಾಗಿ ಫಯಾಜ್ ಬಲಿ ಮೊಬೈಲ್ ನಂಬರ್ ತೆಗೆದುಕೊಂಡಿದ್ಲು ಮೊದಲಿಗೆ ಆಕೆಯೇ ನನ್ನ ಮಗನಿಗೆ ಪ್ರಪೋಸ್ ಅನ್ನ ಮಾಡಿದ್ಲು ಒಂದು ವರ್ಷದ ಹಿಂದೆ ನಾವಿಬ್ರು ಪ್ರೀತಿ ಮಾಡ್ತಿದ್ದೇವೆ ಎಂದು ಪಯಾಝಾ ನನ್ನ ಬಲೆ ಹೇಳಿಕೊಂಡಿದ್ದ ಆಗ ನಾನು ಅವನಲ್ಲಿ ಲವ್ ಬೇಡ ಅಂತ ಹೇಳಿದ್ದೆ ಎಂದು ಹೇಳಿದ್ರು ಸರ್ ನನ್ನ ಮಗ ಮಾಡಿರೋ ತಪ್ಪಿಗೆ ನನ್ನ ಕರ್ನಾಟಕದ ಸಮಸ್ತ ಜನರಿಗೆ ನನ್ನ ಕೈ ಮುಗಿದು ಕೇಳ್ಕೊಂಡು ಸರ್ ಸರ ನನ್ನನ್ನು ಕ್ಷಮ ಮಾಡಿರಿ ನನ್ನ ಮಗ ಮಾಡಿದ ತಪ್ಪಿಗೆ ನನ್ನನ್ನು ಇಡೀ ಕರ್ನಾಟಕದ ಜನತೆಗೆ ನಾನು ಕ್ಷಮೆ ಕೇಳ್ತೀನಿ ಹಾಗೆ ನೀಹಳ ತಂದೆ ತಾಯಿಯಲ್ಲಿಯೂ ಕೂಡ ನನಗೆ ಕ್ಷಮೆ ಕೇಳ್ತೀನಿ ಸರ್ ಅದು ನನ್ನ ಮಗಳು ಸರ್ ಅದು ಮಗು ನನ್ನ ಮಗಳು ಬೇರೆ ಅಲ್ಲ ಆ ಮಗು ಬೇರೆ ಅಲ್ಲ ಸರ್ ನನಗೆ ಅವಳು ತಂದೆ ತಾಯಿಗೆ ಎಷ್ಟು ದುಃಖ ಆಗಿದೆಯೋ ಅಷ್ಟೇ ದುಃಖ ನನಗೂ ಆಗಿದೆ ಸರ್ ನನಗೆ ಮಗು ಇದಕ್ಕೋಸ್ಕರ ಬಟ್ ನನ್ನ ಮಗ ಮಾಡಿರೋ ತಪ್ಪೇ ಸರ್ ಯಾವ ಮಕ್ಕಳಾದರೂ ತಪ್ಪು ಮಾಡಿದರೆ ಅದು ತಪ್ಪು ತಪ್ಪೇ ಸರ್ ಈ ನೆಲದ ಕಾನೂನು ಏನು ಹೇಳುತ್ತೋ ಆ ಒಂದು ಕಾನೂನಿನ ಪ್ರಕಾರ ಅವನಿಗೆ ನನ್ನ ಮಗನಿಗೆ ಮಾಡಿದ ತಪ್ಪಿಗೆ ಅವನಿಗೆ ಏನು ಶಿಕ್ಷೆ ಆಗಬೇಕು ಶಿಕ್ಷೆ ಆಗಲಿ ಸರ್ ಅವನಿಗೆ O, oh, robr, robr, malo pritisnite druzero, robr. Morda je le <laughs> še vpetal. ನನಗೆ ಒನ್ ಇಯರ್ ಬ್ಯಾಕ್ ಗೊತ್ತಿತ್ತು ಸರ್ ಅದು ಹೆಂಗೆ ಅಂತಂದರೆ ಅವನು ಯೂನಿವರ್ಸಿಟಿ ಬ್ಲೂ ಅದ ಸರ್ ಅಲ್ಲಿವರೆಗೂ ಅವನು ಕಾಲೇಜ್ನಲ್ಲಿ ಯಾವ ಹುಡುಗಿ ಸಹವಾಸದೊಂದಿಗೂ ಅವ್ನು ಇರಲಿಲ್ಲ ಸರ್ ಅವನದು ಅವ್ನ ಫ್ರೆಂಡ್ಸ್ ಜೊತೆ ಆಯಿತು ಅಷ್ಟೇ ಇರ್ತಿದ್ದ ಅವ್ನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಕ್ಯಾಂಟೀನಲ್ಲಿ ಕೂತಾಗ ಆ ಮಗು ನೇಹ ಬಂದು ಅವಳಾಗಿ ಅವನ ಒಂದು ಫೋನ್ ನಂಬರ್ ತೊಗೊಂಡು ಆಮೇಲೆ ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಉಳ್ಕೊಂಡ್ಳು ಸರ್ ಆಮೇಲೆ ಅವನು ಅಲ್ಲಲ್ಲಿ ಎಲ್ಲ ಕಡೆ ಸನ್ಮಾನ ಆಯಿತು ಸರ್ ಅವನಿಗೆ ಬಾಡಿ ಜಿಮ್ ಬಾಡಿ ಬಿಲ್ಡ್ರಲ್ಲೇ ಅವನಿಗೆ ಇದು ಅದ ಸರ್ ಅವ್ನು ಯೂನಿವರ್ಸಿಟಿ ಬ್ಲೂ ಆದಮೇಲೆ ಅವ್ಗೆಲ್ಲ ಕಡೆ ಸನ್ಮಾನ ಆದಮೇಲೆ ನನ್ನ ಮಗ ನನ್ನ ಮನೆಗೆ ಬಂದವು ಮಮ್ಮಿ ನನಗೆ ಎಲ್ಲ ಹುಡುಗಿಯರು ನನ್ನ ಫ್ಯಾನ್ಸ್ ಆಗಿಬಿಟ್ಟಿದ್ದಾರೆ ನಾನು ಯಾರೊಬ್ಬರ ಜೊತೆಯೂ ಮಾತಾಡ್ತಿರ್ಲಿಲ್ಲ ಬಟ್ ನನ್ನ ಹುಡುಗಿಯರು ಬಂದು ನನ್ನ ಹತ್ರ ಬಂದು ಬಂದು ನನ್ನ ಕಡೆ ನನ್ನ ನಂಬರ್ ಕೇಳಿ ನನ್ನ ಕಾಲ್ ಮಾಡ್ತಿದ್ದಾರೆ ಅದರಲ್ಲಿ ನೇಹ ಅನ್ನೋ ಹುಡುಗಿ ನಾನು ತುಂಬ ಹಚ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಭಾಳ ಲೈಕ್ ಮಾಡ್ತಾಳೆ ಮಮ್ಮಿ ನಾನು ಅವಳು ನನ್ನ ಲವ್ ಮಾಡ್ತಾಳೆ ಅಂದರೆ ಬೇಡಪ್ಪ ಬೇಡ ಲವ್ ಅದು ಏನು ಬೇಡಪ್ಪ ನೀನು ಕಲಿತಾ ಇದೆಯಾ ನೀನು ಜಾನ ಇದೆಯಾ ಒಳ್ಳೆ ಒಂದು ಒಂದು ಎಸ್ಸು ಕೋರ್ಸ್ ನಾನು ಅವ್ನಿಗೆ ಅವ್ನಿಗನ್ನೂ ಆಸೆ ಇತ್ತು ಸರ್ ಅವನು ಬಹಳ ಬ್ರಿಲಿಯಂಟ್ ಇದ್ದ ಬಟ್ ಅವನು ಒಂದು ಜಾನತನಕ್ಕೆ ಅವನು ಪ್ರತಿ ವರ್ಷ ಅವನು ಎಲ್ ಕೆ ಜಿ ಯು ಜಿಲಿಂದ ಹಿಡಿದು ಅವನು ನೈಂಟಿ ಅಬವ್ ರಿಸಲ್ಟ್ ಸರ್ ಅವನು ನೈಂಟಿ ಅಬೌವ್ ರಿಸಲ್ಟು ಅವನು ಬ್ರಿಲಿಯಂಟ್ ಇದ್ದಿದ್ದಕ್ಕೆ ಅವನಿಗೆ ನಾನು ಐ ಎ ಎಸ್ ಆಫೀಸರ್ ಮಾಡಬೇಕು ಅನ್ನುವಂಥ ಕನಸ್ಕೊಂಡಿದ್ದೆ ಬಟ್ ಈ ಲವ್ ಫೀಲ್ಡಲ್ಲಿ ಬಿದ್ದು ಅವನು ಸ್ವಲ್ಪ ಎಜುಕೇಷನ್ನಲ್ಲಿ ಹಿಂದೆ ಬಿದ್ದ ಸರ್ ಅವನು ನೇಹ ಹುಡುಗಿ ಸರ್ ಅವರ ಇಲ್ಲ ಸರ್ ಲವ್ ಇತ್ತು ಅವರಲ್ಲಿ ಇಬ್ಬರಲ್ಲಿಯೂ ಲವ್ ಇತ್ತು ಸರ್ ಒನ್ ಸೈಡ್ ಲವ್ ಅಂತೂ ಅಲ್ಲವೇ ಅಲ್ಲ ಸರ್ ಅವನಾಗೆ ಯಾವ ಹುಡುಗಿ ಜೊತೆನೂ ಅವನಾಗೆ ಮಾತಾಡ್ತಿರ್ಲಿಲ್ಲ ಸರ್ ಆ ಹುಡುಗಿನೇ ಬಂದು ಮಾತಾಡ್ತಿದ್ರು ಬಟ್ ಆ ಹುಡುಗಿನೂ ತುಂಬ ಒಳ್ಳೆ ಹುಡುಗಿನೇ ಸರ್ ಅವರು ಬಾಬಾ ಹಾಂ ಅವರಿಬ್ರು ಮದುವೆ ಆಗ್ತೀನಿ ಅಂತಂದಿದ್ರು ಸರ್ ಈಗೇನು ಮುಂದಿಗೆ ಹಿಂಗಾಗುತ್ತಲ್ಲ ಎಲ್ಲ ಘಟನೆ ಏನು ಮಾಡಿ ಶಿಕ್ಷೆ ಆಗ್ಬೇಕಂತ ಶಿಕ್ಷೆ ಆಗಬೇಕು ಸರ್ ಅವನಿಗೆ ಅವ್ನು ತಪ್ಪು ಮಾಡಿದ್ದಾನಲ್ಲ ಸರ್ ತಪ್ಪು ಮಾಡಿದವರು ಶಿಕ್ಷೆ ಆಗಲೇಬೇಕು ನಾನು ನೂರಾರು ಮಕ್ಕಳಿಗೆ ನಾನು ಶಿಕ್ಷೆ ನಾವು ಕೊಡ್ತೀನಿ ಸರ್ ಇವಾಗ ನನ್ನ ಮಗ ತಪ್ಪು ಮಾಡಿದಾನಂದರೆ ಅದು ತಪ್ಪೇ ಅಲ್ವಾ ಸರ್ ಅವನಿಗೆ ಕಾನೂನಿನ ಪ್ರಕಾರ ನಮ್ಮ ಕನ್ನಡ ಸರ್ಕಾರ ಅವನಿಗೆ ಏನು ಶಿಕ್ಷೆ ಕೊಡಬೇಕು ಅವ್ನಿಗೆ ಶಿಕ್ಷೆ ಅನುಭವಿಸಲಿ ಸರ್ ಅವನು ಬಟ್ ನಾವು ಶಿಕ್ಷಕಿಯಾಗಿ ನಮ್ಮ ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ತಲೆ ತಗ್ಸುವಂತಾಗಿದೆ ಇಡೀ ನನ್ನ ಕರ್ನಾಟಕದ ಜನತೆ ನನ್ನನ್ನು ಕ್ಷಮಿಸಬೇಕು ನನ್ನ ಮಗ ಮಾಡಿರೋ ತಪ್ಪಿನಿಂದ ನಾನು ಇಡೀ ಜನತೆಯಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಸರ್ ನನ್ನನ್ನು ಕ್ಷಮೆ ಮಾಡಿರಿ ಅಂತ